ಚಾಮರಾಜ ಯಾವಾಗ ಹೋಗೋದು ನೀವು?
ನಮ್ಮೂರು ಸರ್.
ಯಾವಾಗ ಹೋಗ್ತೀರಿ?
ಇದೊಂದು ಕೊಕೇನ್ ಇನ್ನು ಆರು ದಿನ ಶೂಟಿಂಗ್ ಇದೆ, ಮುಗಿದು ಹೋಗ್ತೀನಿ. ಬಟ್ ಅಲ್ಲಿಂದ ಅಪ್ ಅಂಡ್ ಡೌನ್ ಮಾಡ್ತೀನಿ.
ಬಿಡು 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 ಬಿಡು.
ಅಂದ್ರೆ
ನೀವು ಉಪವಾಸ ಮಾಡ್ತಿಲ್ಲ
ಈಗ ಕಂಪ್ಲೇಂಟ್ ಕೊಟ್ಟಿರೋ ವಿಚಾರಕ್ಕೆ ಏನಾಯ್ತು, ಏನಂತ ಹೇಳಿದ್ರು?
sir last but not least sir, ಇದೊಂದು ವರ್ಡ್ ಹೇಳಿ ನಿಮ್ ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಸರ್. ನೀವು ಒಂದು ನೀವು ನನ್ನನ್ನ ಟ್ರಾಲ್ ಪೇಜಸ್ ಅವರು ಅಥವಾ ಫೇಕ್ ಪೇಜಸ್ ಅವರು ಟಚ್ ಮಾಡಿದ್ರೆ ನಿಮ್ಮ ನೀವು ನೋಡ್ಕೊಂಡು ಮಜಾ ತಗತ್ತಂದ್ರೆ ನಿಮ್ಮ ಬಾಸು ಬಿಸಿ ಮುಟ್ಬೇಕು ಅನ್ನೋ ಕಾರಣಕ್ಕೆ ಇದು ಮಾಡ್ತಾ ಇದೀವಿ ಸರ್ ಅಷ್ಟೇ. ಸೊ ಎರಡು, ಅವ್ರು ಬರಲೇಬೇಕು. ನೀವು ನಿಮ್ಮ ಬಾಸಿಗೆ ಸಪೋರ್ಟ್ ಮಾಡ್ಕೊಂಡು ಪರ್ಸನಲ್ ಟಾರ್ಗೆಟ್ ಮಾಡಿದ್ರೆ ಅವ್ನು ಅಲ್ಲೋದ ಇಲ್ಲೋದ ಯಾರ ಜೊತೆ, ನಾನು ನೂರು ಜನರ ಜೊತೆ ಹೋಗ್ತೀನಿ, ಅದನ್ನ ನೀವು ಕೇಳೋ ರೈಟ್ಸ್ ನಿಮಗಿಲ್ಲ ಸರ್. ಅರ್ಥ ಆಯ್ತಾ? ನೀವು ಯಾವ ಮಾಧ್ಯಮಕ್ಕೂ ಗೌರವ ಕೊಟ್ಟಿಲ್ಲ ಅಂದ್ರೆ ನೀವು ಬಂದ್ರೆ ಎಲ್ಲ ತಿರುಗಿ ನೋಡ್ತಾರೆ. ಬಮೆ ದಿಮಾಕನ್ನ ಫಸ್ಟ್ ಬಿಡಿ ಸರ್. ನೀವು ಸುಮ್ಮನಿದ್ರೆ ನಾವು ಸುಮ್ಮನಿರ್ತೀವಿ. ನನ್ನ ವಿಚಾರಕ್ಕೆ ಬಂದ್ರೆ ನಾನು ಯಾರನ್ನೂ ಟಚ್ ಮಾಡಲ್ಲ. ನಿಮ್ಮ ಫ್ಯಾನ್ಸ್ ನನಗೆ ಬರ್ತಾರಲ್ಲ ಸರ್, ನಾನು ನಿಮ್ಗೆ ಎಲ್ಲಿ ಬಿಸಿ ಮುಟ್ಸ್ಬೇಕು ಅಲ್ಲಿ ಮುಟ್ಟಿಸ್ತಾ ಇದ್ದೀನಿ. ಉಪವಾಸ ಮಾಡ್ತಾ ಇದ್ದೀನಿ ಸರ್. ಹೆಚ್ಚು ಕಡಿಮೆ ಆಗ್ಲಿ ಇನ್ನಷ್ಟು ಮುಟ್ಟಿಸ್ತಾರೆ ಸರ್. ಯಾರು ಮುಟ್ಟಿಸ್ಬೇಕು ನಿಮ್ಗೆ ಅಲ್ಲಿ ಮುಟ್ಟಿಸ್ತಾರೆ. ಇದು ಎರಡು. ಇದಕ್ಕೂ ನೀವು ಬಗ್ಗದೆ ಮತ್ತಷ್ಟು ಟ್ರಾಲ್ ಪೇಜು ಅಥವಾ ನಿಮ್ಮ ಫ್ಯಾನ್ ಪೇಜಲ್ಲಿ ಅದ್ಯಾವುದೋ ಡುಬಾಕ್ ನನ್ನ ಮಕ್ಳು ಯೂನಿವರ್ಸಿಟಿ ಡುಬಾಕ್ ಯೂನಿವರ್ಸ್ ಅಂತೆ ಈ ನನ್ನ ಮಕ್ಕಳು ಸರ್. ಯೂನಿವರ್ಸಲ್ ಸಣ್ಣ ಹಣ ಕೂಣ ತಣ ತಣ ಅಟಕ್ ಚಟಕ್ ತುಟುಕ್ಕು ಸಮಯ ಇಲ್ಲ ಈ ನನ್ನ ಮಕ್ಕಳು. The universe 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 ಅಂದ್ರೆ ಏನ್ರ ಪೆಂಗುಂಡೇವಾ? ಇಡೀ ಬ್ರಹ್ಮಾಂಡ ಯೂನಿವರ್ಸ್ಗೆ ಒಡೆಯ ವಿಷ್ಣು ಪರಮಾತ್ಮ, ಇಡೀ ವಿಶ್ವಕ್ಕೆ ಒಡೆಯ ವಿಷ್ಣು. You the universe the ದೇವರು.
ಈಗ ಪ್ರಥಮ ಈಗ ನೀವು ನಿಮ್ ಕಂಪ್ಲೇಂಟ್ ಅಲ್ಲಿ ಯಶಸ್ವಿನಿ ಮತ್ತು ಬೇಕರಿ ರಘು ಅಂತ ಹೇಳಿ ಕಂಪ್ಲೇಂಟ್ ಮೆನ್ಷನ್ ಮಾಡಿದೀರಾ.
ಹಾ ಮೆನ್ಷನ್ ಆಗಿದೆ. ಹೌದು
ಈಗ ಏನಾಗಿದೆ? ಎಫ್ ಐ ಆರ್ ಆಗಿದೆಯಾ? ಏನ್ ವಿಚಾರ?
ಸರ್, ಆಗಿ ಬಂದಿರೋದು ಅವ್ರು ಕಳಿಸ್ ಆಗಿದೆ ಎಫ್ I R ಕಾಪಿನ.
okay.
ಆಮೇಲೆ ಇನ್ನೊಂದೇನು ಗೊತ್ತಾ, ಸಂಬಂಧಪಟ್ಟ ಸ್ಟೇಷನ್ ದೊಡ್ಡಬಳ್ಳಾಪುರ ಸ್ಟೇಷನ್ ಅಲ್ಲಿ ಕಾಪಿ ಕಳಿಸಿದ್ದಾರೆ. ಸೊ ನಾನು ಅಧಿಕೃತವಾಗಿ ಅಥೆಂಟಿಕ್ ಆಗಿರೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ ಸರ್.
ಹ್ಮ್
ಎರಡನೇದು, ನಾನು ನಿಮ್ಮನ್ನ ಒಂದು ಕೇಳ್ತಾ ಇದ್ದೀನಿ, ನಾನು ಇಲ್ಲಿ ಉಪವಾಸ ಅವ್ರು ಬಂದು ಸ್ಟೇಟ್ಮೆಂಟ್ ಕೊಡಬೇಕು.
ಹ್ಮ್ ಹ್ಮ್
ನಿಮ್ಗೆ ಯಾರಿಗೂ ತೊಂದರೆ, ನಾನು ಯಾವುದೇ ಮಾತಿನ ಬೇಜಾರಾಗಿರೋ ಒಂದು ತಿಳ್ಕೊಳ್ಳಿ ಸರ್. ಯಾವತ್ತು ಪ್ರಥಮ ಇಷ್ಟು ಮಾತಾಡೋದು ಇದು ಇಷ್ಟ ಆಗ್ತಾ ಇದೆ ಅಂದ್ರೆ ಯಾವ ಮಟ್ಟಕ್ಕೆ ಡೇಂಜರ್ ಝೋನ್ ಇಂದ ಬದುಕು ಬಂದಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನೀವು ಮಾತಾಡ್ತಿರ್ಲಿಲ್ಲ ಅನ್ನೋದು ಒಂದ್ ಸ್ವಲ್ಪ ವಿಚಾರ ಆಯ್ತು.
ಪೊಲೀಸವ್ರು ಏನು ಮಾಹಿತಿ ಕೇಳಿದ್ರು ಸರ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ?
ಎಲ್ಲ ಡೀಟೇಲ್ಸು ತಗೊಂಡಿದ್ದಾರೆ ಸರ್, ಎಲ್ಲ ಡೀಟೇಲ್ಸ್ ತಗೊಂಡಿದ್ದಾರೆ
ಹ್ಮ್ ಓಕೆ.
ಅಂದ್ರೆ ಏನು ನಿಮಗೆ ಫೋನ್ ಕಾಲ್ಸು, ಇದ್ರದ್ದು ಮೆಸೇಜು, ಯಾರ್ಯಾರು ಬೆದರಿಕೆ ಹಾಕಿದ್ರೆ ಎಲ್ಲ ಕೊಟ್ಟಿದ್ದೀರಾ?
ಸರ್. ಒಂದಲ್ಲ ಒಂದ್ ಸಾವಿರ ಕೊಟ್ಟಿದ್ದೀನಿ ಸರ್.
ಕೊಟ್ಟಿದ್ದೀರಾ?
ಒಂದು ಒಂದ್ ಕೆಲಸ ಮಾಡ್ತೀನಿ, ಒಂದ್ ನೋಡ್ತೀರಾ ತೋರಿಸ್ಲ ಸರ್?
ತೋರ್ಸಿ ತೋರ್ಸಿ ಬರೋದಿಲ್ಲ ನಿಮಗೆ.
ನಮಗೆ ಬೇಡ ಅಂದ್ರೆ ತೋರಿಸ್ತೀವಿ. ಇನ್ವೆಸ್ಟಿಗೇಷನ್ ಸರ್ ಒಂದಲ್ಲ, ಅವ್ರಿಗೆ ಒಂದ್ ಸಾವಿರದ ಒಂಬೈನೂರು ಕೊಡ್ತೀವಿ, ನಿಮ್ಗೆ ಹತ್ತು ಕೊಡ್ತೀನಿ ಸರ್. ಇದಕ್ಕೆ ಸಾವಿರದ ಒಂಬೈನೂರು ಅವ್ರಿಗೆ ಕೊಡ್ತೀನಿ. ಎರಡನೇದು ಅದೆಲ್ಲ ಬಿಟ್ಟು ಆ
ಈ ಯಶಸ್ವಿನಿ ಅಂತ ಹೇಳಿದ್ರಿ, ಯಶಸ್ವಿನಿ ಯಾರು ಅಂತ ಗೊತ್ತಾ? ಅವ್ರ ಪಾತ್ರ ಏನು?
ಅದೇನೋ ಡಾನ್ ಅಂತೆ ಸರ್ ಅವರು, ಅವರು ಡಾನ್ ಅಂತೆ.
ಹಾ ಹಾ ಓಕೆ
ಅದು ರಕ್ಷಕ್ ಏನೋ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಅಮ್ಮ ಹೇಳ್ಬಿಟ್ಟೈತಂತೆ, ಅದಕ್ಕೆ ರಕ್ಷಕ್ ಸುಮ್ಮನಿದ್ದಂತೆ.
ಓಕೆ.
ಆಮೇಲೆ ಅದೇನೋ ವೆಪನ್ ತೋರಿಸ್ಬಿಡ್ತಾರೆ, ಅದೇನೋ ಇದು ಅದದು ಅವ್ರಿಗೆ ನನಗೇನಾದ್ರು ಅಸಾಲ್ಟ್ ಮಾಡಿದ್ರೆ ಅನ್ನೋದು ಆತನ ತಲೆಯಲ್ಲಿತ್ತು. ರಕ್ಷಕ್ ಮೇಲೆ ನಂಗೇನು ಬೇಜಾರಿಲ್ಲ, ಬಟ್ ಇಂಥವ್ರ ಜೊತೆ ಮೂರ್ ಅವರ್ ಕೂತ್ಕೊಳ್ಳೋದು ತಪ್ಪು ಅಂತ ನನ್ನ ಆರೋಪ. ನಾನು ಇಪ್ಪತ್ತು ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ಇನ್ನೊಂದು ಮೇಜರು ಇದು ಇವತ್ತು ಯಾಕೆ ಇಷ್ಟು ರೆಬಲ್ ಆದೆ ಅಂತ ಇದೊಂದು ತಿಳ್ಕೊಂಬಿಡಿ ಸರ್.
ಹ್ಮ್
ಇಪ್ಪತ್ತೆರಡನೇ ತಾರೀಕು ಇಶ್ಯೂ ಆದ್ಮೇಲೆ ನೀವೆಲ್ಲ ಒಂದು ತೋರಿಸ್ಬೇಕು, ನಿಮ್ಮೆಲ್ಲರಿಗೂ ಒಂದು ತೋರಿಸ್ತೀನಿ ಸರ್. ಇವತ್ತು ನಾನು ಯಾವ ಶರ್ಟ್ ಹಾಕಿದ್ದೀನಿ ಒಂದ್ಸಲ ನೋಡಿ ಸರ್, ದಯವಿಟ್ಟು ಒಂದ್ ಸೆಕೆಂಡ್ ನೋಡಿ.
ಓಕೆ.
ಹಾ ಆಯ್ತಾ ನೋಡಿ ಸರ್, ಹಾಫ್ ಶರ್ಟ್ ಹಾಕಿರೋದು ಬಾಬಾ ಸರ್ನ ಲಾಸ್ಟ್ ವೀಕ್ ಹೋಗಿ ಭೇಟಿ ಮಾಡಿ ಬಂದೆ. ಬರ್ತಾ ಇದ್ದಂಗೆ ಇವ್ರ ಆಪ್ತ ಒಬ್ಬ ಫೋನ್ ಮಾಡಿದ್ರು, ಶಿವ ಅಂತ, ಕಾಡು ಶಿವ ಅವ್ರು ಫೋನ್ ಮಾಡಿ, ಪ್ರಥಮ್ ಅವರೇ ಕೂತ್ ಮಾತಾಡ್ಕೊಂಡು ಈಗಲೇ ನನ್ನ ಸಮಸ್ಯೆ ಸಾವಿರ ಐತೆ. ಅದಕ್ಕೆ ನಾನೇನಿದೆ ಗೊತ್ತಾ, ಇಲ್ಲ ಸರ್ ಇವರಿಬ್ರು ಕ್ಷಮೆ ಕೇಳಿ, ಅವ್ರು ಯಾರೋ ಯಶಸ್ವಿನಿನ ಬೇಕ್ರಿ ಬಾಬುನ, ನಾನು ಸುಮ್ಮನಿರ್ತೀನಿ ಅಂದೆ. ಅಲ್ಲಿಗೆ ಮುಗ್ದೋಯ್ತಾ ಇತ್ತು. ಸುಮ್ಮನೆ ಇರ್ತೀನಿ ಅಂತ ನಾನು ಒಂದ್ ವಾರದಿಂದ ಸುಮ್ಮನಿದ್ದೆ. ಎಲ್ಲ ಬೈದ್ರು, ಯಾಕೆ ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಅಂತ. ದೊಡ್ಡವರು ಅನ್ನೋ ಕಾರಣ ಗೌರವ ಕೊಟ್ಕೊಂಡು ಕೂತ್ಕೊಂಡ್ರೆ ತಲೆ ಕೆಟ್ಟಿದ್ಯಾ ನಿಮ್ ಪೇಜ್ ಅವ್ರಿಗೆ? ನೀವು ಹಾಕ್ಸಿ ಏನ್ ಎರಡ್ ಸಾವಿರ ಪೇಜಲ್ಲಿ ಮಾಡಿಸ್ತಾ ಇರೋದು ಏನಂತ?
ಅವನು ಇದ್ ಕೊಟ್ಟಿಲ್ವಂತೆ, ಎರಡ್ ಸಾವಿರ ಐದು ವರ್ಷದಿಂದ ಬಾಡಿಗೆ ಕೊಟ್ಟಿಲ್ಲ, ಅದ್ಯಾರ ಜೊತೆಗೆ ಹೋದ? ನಾನು ಹೋದ್ರೆ ನೂರು ಜನರ ಜೊತೆ ಹೋಯ್ತೀನಿ ಸರ್. ನನ್ನ ಹೆಂಡತಿ ಮಾತ್ರ ಕೇಳ್ಬೇಕು, ನಿಮಗೆ ರೈಟ್ಸ್ ಇಲ್ಲ ಸರ್. ಯಾಕೆ ನಿಮ್ಮ ಅಂದ ಈಗ ಸುಮ್ಮನೆ ಕೂತ್ಕೋಬೇಕು. ನಮ್ ಕೋಪ ಬರ್ಸ್ಬಾರ್ದು ಸರ್, ಬೇಜಾರು ಮಾಡಬಾರ್ದು ಸರ್, ನೋಯಿಸ್ಬಾರ್ದು, ನಿಮಗೆ ನೋಯಿಸ್ತೀವಿ ಸರ್. ಸುಮ್ಮನೆ ನಿಮ್ದು ಏನಿದೆ ನೋಡ್ಕೊಂಡು ಹೋದ್ರೆ ಉತ್ತಮ ಸರ್. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಸರ್. Thank you sir. ಇವತ್ತಿಂದ ನಮ್ಮ ಉಪವಾಸ ನಡೆಯುತ್ತೆ. ನೀವು ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು. ಹೆಚ್ಚು ಕಡಿಮೆ ಆದ್ರೆ
ಉಪವಾಸ ಎಲ್ಲಿ ಕೂತ್ಕೊಂತ
ಉಪವಾಸ
ನೀವು ಜವಾಬ್ದಾರಿ.
ಇದ್ದೀರಿ?
ಎಲ್ಲಿ ಎಲ್ಲಿ ಪ್ರಥಮ್?
ಎಲ್ಲಿ ಕೂತ್ಕೊಂಡ? ಇಲ್ಲೇ ಕೂತ್ಕೋತೀನಿ. ಎಲ್ಲ
ನಿಮಗೆ ಪರ್ಮಿಷನ್ ಕೊಟ್ಟವ್ರಾ?
ಪರ್ಮಿಷನ್ ಎಲ್ಲ ಹೇಳಿ ಕರೆಕ್ಟಾಗಿ.
ಇಲ್ಲೇ ಕೂತ್ಕೊಳ್ತೀನಿ.
ಪರ್ಮಿಷನ್ ತಗೊಬೇಕು ಸರ್, ಹಂಗೆಲ್ಲ ಕೂತ್ಕೊಳಕ್ ಬಿಡಲ್ಲ. ನಿಮ್ಗೆ ಇಲ್ಲಿ ಕೊಟ್ಟವ್ರ ಅಂತ.
ನಾವು ಕೇಳಿದೀನಿ ಅವ್ರಿಗೆ.
ಮೊನ್ನೆ ಇಲ್ಲಿ ಬಂದು ಹೋದ್ಮೇಲೆ ಕಂಪ್ಲೇಂಟ್ ಕೊಡಬೇಡಿ ಅಂತ ನಿಮಗೆ ಕನ್ವಿನ್ಸ್ ಮಾಡಿದಿಲ್ಲ.
ಹ್ಮ್ ಸರ್, ಇಲ್ಲಿ ಕೂತ್ಕೋತೀನಿ ಒಂದ್ ನಿಮಿಷ. ಇಲ್ಲ ಆಗ್ಲಿಲ್ಲ ಅಂದ್ರೆ ಫಿಲಂ ಚೇಂಬರ್ ಹತ್ರ ಕೂತ್ಕೋತೀನಿ.
ಓಕೆ
ಇಲ್ಲಿ ಕೂತ್ಕೋತೀನಿ ಫಸ್ಟ್. ಇವ್ರು ಬೇಡ ಅಂತ ಹೇಳಿ ಹೇಳಿದ್ಮೇಲೆ ನಾನು ಇದನ್ನ ಕಾನೂನು ಗೌರವಿಸ್ತೀನಿ. ಫಸ್ಟ್ ಕೂತಿದ್ದೀನಿ, ಅಲ್ಲಿಂದ ಫಿಲಂ ಚೇಂಬರ್ ಹತ್ರ.
ಯಾವ- ಯಾವತ್ತಿಂದ ಉಪವಾಸ ಸತ್ಯಾಗ್ರಹ?
ನೋ, ಇವ ಈ ಕ್ಷಣದಿಂದ ಬೆಳಗ್ಗೆಯಿಂದನೂ ಇದೀವಿ ಸರ್,
ಇವತ್ತಿಂದನಾ, ಈ ಕ್ಷಣದಿಂದ?
ಹಾ, ಸೂಪರ್ಲ
ಬೆಳಗ್ಗೆಯಿಂದ ಇದೀವಿ ಸರ್. ಈಶ್ವರ್ ನಾಳೆ ಮಧ್ಯಾಹ್ನ ಊಟ ಮಾಡಿಲ್ಲ ಸರ್ ನಾವು. ಈಗ ಇಲ್ಲಿ ಕೂತ್ಕೋತೀವಿ ಸರ್, ಬಂದು ಹೇಳಿ ತಕ್ಷಣ ಕಾರ್ ತಗೊಂಡೋಗಿ ಫಿಲಂ ಚೇಂಬರ್ ಹತ್ರ ಹೋಗ್ತೀವಿ, ಅಲ್ಲಿ ಕೂತ್ಕೋತೀವಿ.
ಸರ್. ಇಲ್ಲಿ ಮೊನ್ನೆ ಲಾಸ್ಟ್ ವೀಕಲ್ಲಿ ಬಂದು ಹೋದಾಗ ನೀವು ಕಂಪ್ಲೇಂಟ್ ಕೊಡಬೇಡಿ ಅಂತೇಳಿ ನಿಮ್ಮನ್ನು ತಡೆದವರು ಅಥವಾ ನಿಮ್ಮನ್ನು ಸಮಾಧಾನ ಮಾಡಿದವ್ರು ಯಾರು?
ತಡೆದವ್ರಲ್ಲ, ಸಾಲ್ವ್ ಮಾಡ್ಕೊಂಡ ಅಂತೂ ನನಗೂ ತೊಂದರೆ ಮಾಡೋ ಉದ್ದೇಶ ಇರಲ್ಲ. ಮೋಸ್ಟ್ ಇಂಪಾರ್ಟೆಂಟ್, ಮುಂದೆ Supreme Court problem case problem ಆಗುತ್ತೆ ಅಂತ ಹಲ್ ಕಚ್ಕೊಂಡಿದ್ದೆ ಸರ್. ಹಲ್ ಕಚ್ಕೊಂಡಿದ್ದವ್ನಿಗೆ ಈ ನನ್ನ ಮಕ್ಳು ಕುಡಿದ್ಬಿಟ್ಟು ಮಾಡ್ತಾನೆ ಅಂತ ಈ ಬೇವರ್ಸಿ ನನ್ನ ಮಕ್ಳಿಗೆ ಬುದ್ಧಿ ಬೇಡವಾ? ಆ ಬೇವರ್ಸಿ ನನ್ನ ಮಕ್ಕಳನ್ನ ಆ ಪೇಜ್ ನಿಂತ್ಕೊಂಡು ರೂಲ್ ಮಾಡ್ತಾನೆ, ಡಿ ಯೂನಿವರ್ಸ್ ಡಿ ಡುಬಾಕ್ ಯೂನಿವರ್ಸ್ ಅಂತ ಮಾಡ್ಕೊಂಡು ಕೂತ್ ಆ ನಟಂಗೆ ಒಂಚೂರು ಕಾಮನ್ ಸೆನ್ಸ್ ಬೇಡವಾ? ನಿಮ್ಗೆ ಹೇಳ್ತಾ ಇರೋದು ಇದು ಹೇಳ್ತಾ ಇದ್ದೀನಿ. ಆಮೇಲೆ ಇದರಿಂದ ಯಾರಾದ್ರೂ ಇನ್ವಾಲ್ವ್ ಆಗೋದು, ಇದು ನಾನು ಪರ್ಸನಲ್ ಆಗಿ ತಗೊಂಡಿದ್ದೀನಿ, ಬೇರೆ ತರ ಆಗುತ್ತೆ ಹೇಳ್ತಾ ಇದ್ದೀನಿ. ಇದರಿಂದ ಕುಮ್ಮಕ್ ಕೊಡೋದು, ಯಾರೋ ಒಬ್ಬ ಡೈರೆಕ್ಟರ್ ಕೂಡ ಇದರಿಂದ ಪಿ ಆರ್ ಕೆಲಸ ಎಲ್ಲ ಮಾಡ್ಕೊಂಡಿದ್ದು ಇನ್ನೇನೋ ಸಮಸ್ಯೆಗಳು ಮಾಡೋದು ಹೋದ್ರೆ ನಿಮ್ಗೆ ನೀವು ತಿರುಗಿ ಬೀಳುತ್ತೆ ಸರ್. ಇದು ಬೇರೆ ತರ ಐತೆ, ಮುಚ್ಕೊಂಡು ಇದ್ಬಿಡ್ಬೇಕು. ಇನ್ಯಾವನೋ ನಟ ಜೊತೆ ಓಡಾಡೋದು ನಮ್ಗೆ ತೊಂದರೆ ಮಾಡಬಾರ್ದು ಸರ್. ಇದು ನನ್ನ ಪರ್ಸನಲ್ ಫ್ಯಾಮಿಲಿ, ನನ್ನ ಫ್ಯಾಮಿಲಿನೇ ಡ್ಯಾಮೇಜ್ ಆಗಿ ಬಂದೈತೆ. ಬದನೆಕಾಯಿ ತೊಟ್ಟು ನಿಮ್ ನಟನ್ ಕಟ್ಕೊಂಡು ನನಗೇನಾಗಬೇಕು? ಅವ್ನಿಗೆ ಹೇಳ್ತಾ ಇರೋದು ಮುಚ್ಕೊಂಡು ಕೂತ್ಕೋಬೇಕು. ಇನ್ಯಾವುದೋ ಸಿನಿಮಾ ಇಟ್ಕೊಬಿಟ್ಟಿದ್ದೀನಿ, ಅವ್ರ ಜೊತೆ ಚೆನ್ನಾಗಿದ್ದೀನಿ ಅನ್ಕೊಂಡು ಇನ್ಯಾವ ಥರ ಹೋದ್ರೆ ಮಕ್ಕಳ ಮೂರು ಜನ ಕೇಳ್ತಾ ಇದೀನಿ, ನಿಮ್ದು ಎಷ್ಟಿದೆಯೋ ನವರಂಧ್ರಗಳನ್ನೂ ಮುಚ್ಕೊಂಡು ಸುಮ್ಮನಿರ್ಬೇಕು. ನನ್ನ ಪರ್ಸನಲ್ ಹೋದ್ರೆ ನಮ್ಮ ಫ್ಯಾಮಿಲಿ ಡ್ಯಾಮೇಜ್ ಆಗ್ತಾ ಇದೆ ಮಕ್ಕಳ.
ಸರ್, ಈಗ ದಿನಕ.
ಆ.